ನಾನು ಒಂದೇ ಒಂದು ಕಿವಿ ಮಾತನ್ನು ರಾಜ್ಯ ಸರ್ಕಾರಕ್ಕೆ ಹೇಳ್ತೀನಿ. 2 ವರ್ಷ 3 ತಿಂಗಳು, 2 ತಿಂಗಳು 3 ತಿಂಗಳು ಆಯಿತು. ನಿಮ್ಮ ಒಡಂಬಡಿಕೆ, ನಿಮ್ಮ ಗುದ್ದಾಟ, ನೀವು ಮಾಡ್ತಾ ಇರ್ತಕ್ಕಂಥ ಕೆಲವು ಅಸಹ್ಯವಾದ ನಡವಳಿಕೆಗಳು ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಮೊನ್ನೆ RCBಯ ಅದು 18 ವರ್ಷದ ಕನಸು, ಅದರ ಸೂಕ್ಷ್ಮತೆಯನ್ನು, ಗಾಂಭೀರ್ಯತೆಯನ್ನು ಅರ್ಥ ಮಾಡ್ಕೊಳ್ತೀರಾ? ನಾವು ಕೂಡ ಪಾಲುದಾರರು ಅನ್ನೋ ಮಟ್ಟದಲ್ಲಿ ಹೋಗಿ ಇಡೀ ವಿಶ್ವ ಇವತ್ತು ಭಾರತವನ್ನು, ಅದರೊಳಗೆ ವಿಶೇಷವಾಗಿ ಕರ್ನಾಟಕವನ್ನು ಒಂದು ರೀತಿ ಕೀಳು ಮಟ್ಟದಲ್ಲಿ ಕಾಣ್ತಕ್ಕಂಥ ಅದಕ್ಕೆ ಕಾರಣರಾಗಿದ್ದೀರಿ. ದೇಶದ ಸಾವಿರಾರು ವರ್ಷದ ಇತಿಹಾಸ ಮತ್ತೆ ಮರುಕಳಿಸುವಾಗೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಎಲ್ಲ ರಾಜ್ಯಗಳು ಕೂಡ ಒಂದು ಅನ್ನೋದನ್ನು ಮಾಡ್ತಾ ಇದ್ರೆ, ನೀವು ಅಸಹ್ಯಕರವಾದ ಘಟನೆಗಳನ್ನು ಮಾಡೋದ್ರ ಮುಖೇನ ರಾಜ್ಯದ ಜನತೆಯಲ್ಲಿ ಒಂದು ರೀತಿಯ ನೋವಿನ ಜೊತೆಯಲ್ಲಿ ಕೈ ಭಾವನೆಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಇದನ್ನು ಬಿಟ್ಟು ಮಾಡಿರೋ ಪಾಪಗಳಿಗೆ ಯಾವ್ಯಾವ ರೀತಿ ಪ್ರಾಯಶ್ಚಿತ್ತ ಮಾಡ್ಕೋತಿರೋ ಮಾಡಿಕೊಂಡು ಇನ್ನಾದರೂ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ದಿನಚರಿ ದೇಶಕ್ಕೆ, ದೇಶದ ಎಲ್ಲ ರಾಜ್ಯಗಳಿಗೆ, ಈ ದೇಶವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ದೇಶದ ರಕ್ಷಕರಿಗೆ, ವಿದ್ಯಾಸಂಸ್ಥೆಗಳಿಗೆ, ಆರೋಗ್ಯಕರವಾದ ಬೆಳವಣಿಗೆಗಳಿಗೆ, ಅಭಿವೃದ್ಧಿಯ ಸಂಕೇತವಾದಂಥ ಎಲ್ಲ ಕೆಲಸಗಳಿಗೆ ಅವರ ಆದ್ಯತೆಯನ್ನಾದರೂ ನೋಡಿಕೊಂಡು ಕಲಿತು ಈ ರಾಜ್ಯವನ್ನು ಕೂಡ ಎಲ್ಲ ಒಂದು ಕಡೆ ಮುನ್ನಡೆಸ್ತಕ್ಕಂಥ ಕೆಲಸ ಮಾಡ್ದಿರ ಏನೆಲ್ಲ ಮಾಡೋದನ್ನು ಬಿಟ್ಟು ಅಟ್ಲೀಸ್ಟು ನಿಮ್ಮ ದಿನಚರಿ ಏನು ಅನ್ನೋದನ್ನಾರು ಜನಗಳಿಗೆ ಹೇಳಿದ್ರೆ ಗೌರವ ಬರ್ತದೆ ಅನ್ನೋದು. ನಾನೆಲ್ಲೂ ಈ ರೀತಿ ಮಾತನಾಡಿಲ್ಲ. ಒಂದು ವರ್ಷ ಆಯಿತು, ನಾನು ಮಂತ್ರಿಯಾಗಿ 11ನೇ ತಾರೀಕಿಗೆ ಒಂದು ವರ್ಷ ಮಂತ್ರಿಯಾಗಿ ಆಗ್ತದೆ. ಆಗಿರೋದ್ರಿಂದ ಮೈಸೂರು ಅಂದರೆ ನನಗೊಂದು ರೀತಿ ಪ್ರಿಯವಾದ ಮತ್ತು ಆತ್ಮೀಯತೆಯ ಮತ್ತೊಂದು ಮುಖವಾಗಿ ನಾವು ನೋಡ್ತಾ ಇದ್ದೀವಿ. ನಾನು ರಾಜ್ಯ ಸರ್ಕಾರವನ್ನು, ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ, ಈ ಜಿಲ್ಲೆಯವರೇ ಆಗಿರ್ತಕ್ಕಂಥ ನಿಮಗೆ ಏನಾದರೂ ಒಂದು ಕೊಡುಗೆ ಕೊಡಿ, ಕೊಡುಗೆ ಕೊಡಿ ಅಂದರೆ ನೀವು ಕೊಡ್ತಾ ಇರ್ತಕ್ಕಂಥ ಕೊಡುಗೆಗಳನ್ನು ನೋಡಿದ್ರೆ ಒಂದು ರೀತಿ ನೋವು ಆಯ್ತದೆ, ಅಸಹ್ಯನೂ ಕೂಡ ಆಯ್ತದೆ. ಇದಾಗಬಾರ್ದು ಅಂತ ನನ್ನ ಭಾವನೆ.
ಸರಿ, ಇದ್ರ ಜೊತೆಗೆ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡುವಂತ ಕೆಲಸ ಆಗಿದೆ. ನೈತಿಕವಾಗಿ ಎಷ್ಟು ಮಟ್ಟಿಗೆ?
ನೋಡಿ, ನಾನು ನಿನ್ನೆ ಎಲ್ಲೋ ಒಂದು ಕಡೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿದೆ, ನೈತಿಕತೆಯ ಮತ್ತೊಂದು ಮುಖವಾಗಿ ರಾಜ್ಯದ ಪೊಲೀಸರು ಕೆಲಸ ಮಾಡ್ತಾಯಿದ್ರು. ದಯಾನಂದ್ ಅವರು ನನಗೆ ತುಂಬ ವರ್ಷದಿಂದ ಅವರ ಆಡಳಿತದ ವೈಖರಿಯನ್ನು, ಅವರ ದಕ್ಷತೆಯನ್ನು, ಪ್ರಾಮಾಣಿಕತೆಯನ್ನು ನಾವು ಯಾರೂ ಕೂಡ ಪ್ರಶ್ನೆ ಮಾಡೋದಿಲ್ಲ. ನೀವು ಮುಖ್ಯಮಂತ್ರಿಗಳಾದ ತಕ್ಷಣ ಅವ್ರನ್ನ ಹಾಕೊಂಡಿದ್ದು ನನಗೆ, ನಮಗೆಲ್ಲರಿಗೂ ಕೂಡ ಸಂತೋಷ ಆಗಿತ್ತು. ಅಂಥವ್ರನ್ನ ನೀವು ಪೊಲೀಸ್ ಇಲಾಖೆಯ ಒಂದು ಗಾಂಭೀರ್ಯತೆಯನ್ನು, ಶಕ್ತಿಯನ್ನೇ ಕುಂತಕ್ಕಂಥ ಕೆಲಸ ಮಾಡಿ, ಯಾರೋ ಮಾಡಿರೋ ನಿಮ್ಮ ಪಟಾಲಂಗಳಿಂದ ಆಗಿರ್ತಕ್ಕಂಥ ಪಾಪಕ್ಕೆ ಅವರನ್ನು ಗುರಿ ಮಾಡಿರೋದು ಮಹಾಪರಾಧ. ಈ ಅಪರಾಧಕ್ಕೆ ನೀವು ಬೆಲೆ ಕೊಡದೆ ಹೋದರೆ, ಬೆಲೆ ತೆತ್ತೆ ಹೋದರೆ ಮುಂದಿನ ದಿನಗಳಲ್ಲಿ ಜನನೇ ನಿಮಗೆ ಬೆಲೆ ತೆತ್ತುವಂಥ ಕೆಲಸ ಮಾಡ್ತಾರೆ. ಆದ್ದರಿಂದ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾದ ಮೇಲೆ ಆ ಚಿನ್ನಸ್ವಾಮಿ ಕ್ರೀಡಾಂಗಣದ ಇನ್ಸಿಡೆಂಟ್ನಲ್ಲಿ ನೀವು ತೆಗೆದುಕೊಂಡಿರ್ತಕ್ಕಂಥ ಈ ಒಂದು ತೀರ್ಮಾನ ಇದೆಯಲ್ಲ, ಇದಕ್ಕಿಂತ ದೊಡ್ಡ ಅಪರಾಧ, ಅಪಚಾರ ಯಾವುದೇ ಸರ್ಕಾರಗಳು ಕೂಡ ಮಾಡೋದಿಲ್ಲ. ಇದನ್ನು ವಾಪಸ್ ತಗೊಂಡು ನೈತಿಕತೆ ಏನಾದ್ರು ಇದ್ದರೆ ದಯವಿಟ್ಟು ನೀವು ಇನ್ನೂ 100 ವರ್ಷ ಇರಿ. ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನು ನಾವು ಯೋಚನೆ ಮಾಡಬೇಕಾಯ್ತದೆ. ಅನೇಕ ಉದಾಹರಣೆಗಳನ್ನು ನೀವು ಕೊಡ್ತಾ ಇದ್ದೀರಿ. ಅವ್ಯಾವು ಕೂಡ ಇದಕ್ಕೆ ಹೊಂದಿಕೆ ಹಾಕತಕ್ಕಂಥದ್ದಲ್ಲ. ಮುಗ್ಧ ಜೀವಿಗಳು ಏನೂ ಇಲ್ದಿರ ಕ್ರಿಕೆಟ್ನಲ್ಲಿ ಕರ್ನಾಟಕ ಇಷ್ಟೊಂದು ಹೊಟ್ಟೆ ಮಟ್ಟಕ್ಕೆ ಬಂತು ಅನ್ನೋ ಆನಂದದಿಂದ ಬಂತಂತ ಅವ್ರ ಮನೆಗಳಿಗೆ ಸೂತಕದ ಛಾಯೆಯನ್ನು ಕೊಟ್ಟಿದ್ದೀರಿ. ಇದಕ್ಕೆ ನೀವು ಬೆಲೆ ತೆತ್ತಬೇಕಾಯ್ತದೆ. ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರೆ, ನಾನು ಅವ್ರನ್ನ ವೈಯಕ್ತಿಕವಾಗಿ ಹತ್ರದಲ್ಲಿ ನೋಡಿರೋದ್ರಿಂದ ಇದರ ಹೊಣೆಗಾರಿಕೆ ನಿಮ್ಮದು.
ಸರ್, ಡಾಕ್ಟರ್ ರಾಜ್ಕುಮಾರ್ ಅವರ ಸಾವಿನ ಬಗ್ಗೆ ಮಾತಾಡ್ತಾರೆ ಈಗ, ಮತ್ತೆ ಕುಮಾರಸ್ವಾಮಿ ಅವರ ಮಗನ ವಿಚಾರ ಮಾತಾಡ್ತಾರೆ. ಅದು ಕಂಪ್ಯಾರಿಸನ್ ಇದೆಯಾ ಸರ್?
ಒಂದು ನಿಮಿಷ, ಸಿದ್ದರಾಮಯ್ಯನವರಿಗೆ ಇವೆಲ್ಲ ಮಾತಾಡೋದಕ್ಕೆ ಅದಕ್ಕೆ ನಾನು ಪದೇ ಪದೇ ನಿಮ್ಗೆ ಹೇಳಿದಾಗೆಲ್ಲ ಸಿಟ್ಟು ಮಾಡ್ಕೋತೀರಿ, ಹಳೆ ಸಿದ್ದರಾಮಯ್ಯ ಇಲ್ಲ, ಹಳೆ ಸಿದ್ದರಾಮಯ್ಯ ಎಲ್ಲ ಕಳೆದೋಗವ್ರೆ ಅಂತ ಅಂದ್ಬಿಟ್ಟು. ಹಾಗಾಗಿರೋದ್ರಿಂದ ಚೇರು ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿಯಾದ ಯಾವುದಕ್ಕೋ ಯಾವುದೋ ಹೋಲಿಕೆ ಮಾಡೋದು, ಕುಮಾರಸ್ವಾಮಿ ಅವ್ರನ್ನ ಮತ್ತೊಬ್ಬರನ್ನ, ರಾಜ್ಕುಮಾರ್ ಅವರು ಅವತ್ತಿನ ಪರಿಸ್ಥಿತಿಯನ್ನೇ ಬೇರೆ ಇತ್ತು, ಇವತ್ತಿನ ಪರಿಸ್ಥಿತಿ ಅದಿರಲಿಲ್ಲ. ಅಲ್ಲಿ ಗೆಲ್ತಾರೆ, ಎಲ್ಲೋ ಒಂದ್ ಕಡೆ ಬೇರೆ ಬೇರೆಯವ್ರು ಏನೋ ಮಾಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನಿಮ್ಮ ಆತುರದ ಪ್ರಚಾರಕ್ಕೋಸ್ಕರ ನಾವು ಕೂಡ ಸರ್ಕಾರ ಏನೋ ಮಾಡಿ 18 ವರ್ಷ ನೀವೇ ಇದ್ರ RCB ಅವರು ಏನೋ ಒಂದು ಸಂಸ್ಥೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರು.